ಚಿತ್ತಾಪುರದಲ್ಲಿ ಅನುಮತಿ ಪಡೆದು ಪಥಸಂಚಲನ ನಡೆಸಬೇಕೆಂದು ಸರ್ಕಾರ ಹೇಳಿರೋದ್ರಿಂದ ಪರಿಸ್ಥಿತಿಯು ವಿಭಿನ್ನವಾಗಿದೆ. ಪಥಸಂಚಲನೆಯ ವಿಷಯ ನ್ಯಾಯಾಲಯದ ಕಟ್ಟೆ ಏರಿದೆ. ಇಂತಹ ಸಂದರ್ಭದಲ್ಲಿ ಸೌಹಾರ್ದ ಕರ್ನಾಟಕವು ಸಂವಿಧಾನದ ಮೂಲಗಳನ್ನು ಜಾರಿಗೊಳಿಸಬೇಕೆಂದು ತನ್ನ ಸ್ಪಷ್ಟ ನಿಲುವು ಹೊಂದಿದೆ. ಈ ಹಿನ್ನೆಲೆಯಲ್ಲಿ ಆರ್ಎಸ್ಎಸ್ ಪಥಸಂಚಲನೆಯು ವಿವಾದ, ಭಯ, ಆತಂಕ ಸೃಷ್ಟಿ ಮಾಡಿರೋದ್ರಿಂದ ಪಥಸಂಚಲನೆಗೆ ಅನುಮತಿ ಕೊಡುವುದು ಉಚಿತವಲ್ಲವಾಗಿದೆ. ಶಾಂತಿ ಸುವ್ಯವಸ್ಥೆಯ ಸಮಸ್ಯೆ ಉದ್ಭವವಾಗಬಹುದು. ಆರ್ಎಸ್ಎಸ್ ಎಲ್ಲಿಯೇ ಪಥಸಂಚಲನ ಮಾಡಿದರೂ ಅನುಮತಿ ಪಡೆಯುವುದು, ಲಾಠಿಯನ್ನ ಬಿಟ್ಟು ಮಾಡುವುದು ಕಡ್ಡಾಯಗೊಳಿಸಬೇಕು. ಲಾಠಿ ಎಂಬ ಆಯುಧವು ಅಪಾಯಕಾರಿಯೇ. ಅನೇಕ ಜನರು ಲಾಠಿಯೊಂದಿಗೆ ಮರುಪ್ರವೇಶ ಮಾಡುವುದು, ಕರ್ಕಶ ಶಬ್ದದೊಂದಿಗೆ ನಡೆಯುವುದು ಎಲ್ಲವೂ ಮಕ್ಕಳ ಮೇಲೆ ಮತ್ತು ಯುವಜನತೆಯ ಮನೋಭೂಮಿಕೆಯ ಮೇಲೆ ಭಯದ, ಆತಂಕದ, ಆಕ್ರಮಣಕಾರಿ ಪ್ರಭಾವ ಬೀರುತ್ತದೆ. ಆದ್ದರಿಂದ ಎಲ್ಲಿಯೇ ಪಥಸಂಚಲನ ನಡೆದರೂ ಕೂಡ ಲಾಠಿ ಇರಬಾರದು. ಲಾಠಿ ಹಿಡಿಯುವ ಕೈಗಳು ಲಾಠಿ ಬಿಟ್ಟು ಭಾರತದ ಬಾವುಟ ಹಿಡಿಯಲಿ. ಆರ್ಎಸ್ಎಸ್ 52 ವರ್ಷಗಳವರೆಗೂ ತನ್ನ ಕಚೇರಿಯ ಮೇಲೆ ಭಾರತದ ಬಾವುಟ ಹಾರಿಸಿರಲಿಲ್ಲ. ಈಗಲಾದರೂ ಅದು ಸಂವಿಧಾನವನ್ನು ಗೌರವಿಸಿ ಭಯ ಪಡಿಸುವ ಲಾಠಿ ಬಿಟ್ಟು ಎಲ್ಲರ ಐಕ್ಯತೆಯ ಭಾರತದ ಬಾವುಟ ಹಿಡಿಯಲಿ ಅಂತ ಆಗ್ರಹಿಸ್ತೇವೆ. ಕಲಬುರಗಿಯ ಜನತೆಯು ಆರ್ಎಸ್ಎಸ್ನ ದೇಶ ವಿರೋಧಿ ನಿಲುವನ್ನು ತಿರಸ್ಕರಿಸಬೇಕೆಂದು ಸೌಹಾರ್ದ ಕರ್ನಾಟಕ ಆಗ್ರಹಿಸಿದೆ. Bureau report, SSV news, Kalaburagi.
ಇದ್ದೀವಿ ಅಂದರೆ ಈಗ ಚಿತ್ತಾಪುರದಲ್ಲಿ ವಾತಾವರಣ ಅಷ್ಟು ಸರಿಗಿಲ್ಲ. ಚಿತ್ತಾಪುರದ ನಾಯಕರಿಗೆ, ಆಯ್ಕೆ ಆಗಿರ್ತಕ್ಕಂಥ ಪ್ರತಿನಿಧಿಗಳಿಗೆ, ಅವರಿಗೆ RSSನ ಜನ, BJP ಜನ ಸಿಕ್ಕಾಪಟ್ಟೆ ಮಾತಾಡೋದ್ರಿಂದ, ಕೆಟ್ಟ ಶಬ್ದ ಪ್ರಯೋಗಿಸೋದ್ರಿಂದ ಸಹಜವಾಗಿಯೇ ಆ ಏರಿಯಾದೊಳಗೆ ಅವರ ಅನುಯಾಯಿಗಳು ಇರ್ತಾರೆ, ಅವರ ಅಭಿಮಾನಿಗಳು ಇರ್ತಾರೆ. ಒಂದು ವೇಳೆ RSS ನಾಳೆ ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡಿದ್ರೆ ಅಲ್ಲಿಯ ವಾತಾವರಣ ಕೆಟ್ಟ ಹೋಗ್ತದೆ, ಜನಸಾಮಾನ್ಯರ ಬದುಕಿಗೆ ಕುತ್ತು ಬರ್ತದೆ. ಚಿತ್ತಾಪುರದ ಜನ ಯಾರು ಕೂಡ ಬಹುಸಂಖ್ಯಾತ ಜನ ಇದಕ್ಕೆ ತಯಾರಿಲ್ಲ. ಹೀಗಾಗಿ ಇನ್ನೂ ಅನೇಕ ಸಂಘಟನೆಗಳು ಕೂಡ ನಾವು ಪಥಸಂಚಲನ ನಡೀತೀವಿ ಅನ್ನುವಂಥ ಒಂದು ವಾದ ಮಂಡಿಸ್ತಾ ಇದ್ದಾರೆ. ಹೀಗಾಗಿ ಅನಾವಶ್ಯಕ ಹಿಂಸೆ, ತೊಂಬೆ, ಗಲಭೆ ಆಗಿ ಜನಸಾಮಾನ್ಯರಿಗೆ ಕುತ್ತು ಬರಬಾರದು ಅನ್ನುವ ಕಾರಣಕ್ಕಾಗಿ ಆ ಸಂಧಾನ ಸಭೆಯಲ್ಲಿ ಜಿಲ್ಲಾಡಳಿತ ಮುತುವರ್ಜಿ ವಹಿಸಿ ಸದ್ಯಕ್ಕೆ ಯಾರಿಗೂ ಕೂಡ ಪಥಸಂಚಲನ ನಡೆಸಲಿಕ್ಕೆ ಅವಕಾಶ ಕೊಡದಂತೆ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಬೇಕು. ಒಂದ್ ವೇಳೆ ಇಲ್ಲ, ಅವ್ರು ಮೊದಲಿಂದ ಮಾಡ್ತಾನೆ ಬಂದಿದ್ದಾರೆ RSS ದವರು, ಈಗ ಓಪನ್ RSS ಮತ್ತು ಪ್ರಜಾಪ್ರಭುತ್ವವಾದಿಯಾದ ಸಂವಿಧಾನಬದ್ಧವಾಗಿರ್ತಕ್ಕಂಥ ಸಂಘಟನೆಗಳಿಗೆ ಬಿದ್ದಿದ್ದು ತಾತ್ವಿಕ ಸಂಘರ್ಷ. ಅಲ್ಲಿ ವೈಯಕ್ತಿಕವಾಗಿ ಯಾರಿಗೂ ಕೂಡ ಒಬ್ಬರೊಬ್ಬರ ಆಸ್ತಿ ಪಾಸ್ತಿ ಜಗಳ ಅಲ್ಲ, ಅದು ಬಿದ್ದಿರ್ತಕ್ಕಂಥ ತಾತ್ವಿಕ ಸಂಘರ್ಷ. ಸಂವಿಧಾನಕ್ಕೆ ಬದ್ಧವಾಗಿ ನಡೀತಕ್ಕಂಥವ್ರು, ಭಾರತದ ಧ್ವಜವನ್ನು ಇಲ್ಲಿವರೆಗೆ ಒಪ್ಪದೇ ಇರತಕ್ಕಂಥವ್ರು ಮತ್ತು ಭಾರತದ ಜಾತ್ಯತೀತ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಒಮ್ಮದೇ ಇರತಕ್ಕಂಥ ಹಿಂದುತ್ವದ ಸಂಘ ಪರಿವಾರದವರಿಗೂ ಬಿದ್ದಂತ ನೇರ ನೇರವಾಗಿರ್ತಕ್ಕಂಥ ತಾತ್ವಿಕ ಸಂಘರ್ಷ. ಈ ದೇಶದಲ್ಲಿ ಎಲ್ಲರಿಗೂ ಕೂಡ ಮೆರವಣಿಗೆ ಮಾಡ್ಲಿಕ್ಕೆ ಅವಕಾಶ ಇದೆ, ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ, ಎಲ್ಲರಿಗೂ ಸಮಾನ ಗೌರವದ ಅವಕಾಶ ಇದೆ. ಆದರೆ ದ್ವೇಷ ಭಾಷಣ ಮಾಡೋದ್ರ ಮೂಲಕ ಮತ್ತು ಪಥಸಂಚಲನ ನಡೆಸುವಾಗ ಲಾಠಿ ಯಾಕೆ ಬೇಕವರು? ಲಾಠಿ ಬಿಟ್ಟು ಮಾಡಬಹುದಲ್ಲ, ಭಾರತದ ಸಂವಿಧಾನ ಹಿಡ್ಕೊಂಡು ಮಾಡಬಹುದಲ್ಲ.
ಲಾಠಿ ಬಿಟ್ಟು ಮಾಡಿದ್ರೆ ಸ್ವಾಗತ ಮಾಡ್ತಾರೆ.
ಲಾಠಿ ಬಿಟ್ಟು ಮಾಡಬೇಕು, ಭಾರತದ ಸಂವಿಧಾನದ ಅಡಿಯಲ್ಲಿ ಮಾಡಬೇಕು, ದ್ವೇಷ ಭಾಷಣ ಮಾಡದಂತೆ ಮಾಡಬೇಕು, ಒಬ್ಬರ ವಿರುದ್ಧ ದ್ವೇಷ ಬಿತ್ತುವಂತ ಘೋಷಣೆ ಮಾಡದೇ ಇರುವಂತ ರೀತಿಯಲ್ಲಿ ಶಾಂತಿ, ಸೌಹಾರ್ದತೆ, ಪ್ರೀತಿ, ಭಾರತದ ಧ್ವಜ ಹಿಡ್ಕೊಂಡು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲ ಬಾಯಿ ಬಾಯಿ ಅಂತ ಹೇಳಕ್ಕೆ ಏನ್ ತೊಂದ್ರೆ ಅವರಿಗೆ? ಈ ಮಹಾತ್ಮ ಗಾಂಧಿಯನ್ನು ಹೊಡೆದಿರ್ತಕ್ಕಂಥ ಗೋಡ್ಸೆ ಮುರ್ದಾಬಾದ್ ಅಂತ ಹೇಳಿಕ್ಕೆ ಏನ್ ತೊಂದ್ರೆ ಅವರಿಗೆ? ಗೋಡ್ಸೆಯನ್ನು ದೇವ್ರು ಅಂತ ಕರೀತಕ್ಕಂಥವ್ರು, ಹಿಂದುತ್ವದ ವಿಷಾನಿಲವನ್ನು ಬಿತ್ತಕ್ಕಂಥದ್ದು, ಇದ್ಯಾವ ದೇಶ ಪ್ರೇಮ, ಇದ್ಯಾವ ರಾಷ್ಟ್ರ ಪ್ರೇಮ? ಮತ್ತೊಬ್ಬರನ್ನ ಹೀನಿಸುವುದು, ಹೀಯಾಳಿಸುವುದು ರಾಷ್ಟ್ರ ಪ್ರೇಮ? ಈ ರಾಷ್ಟ್ರ ಅಂದ್ರ ಹಿಂದುತ್ವವಾದಿಗಳಿಗೆ, ಆ ಪುರೋಹಿತಶಾಹಿಗಳಿಗೆ ಗುತ್ತಿಗೆ ಕೊಟ್ಟಿದ್ದೇವ? ನಾವೆಲ್ಲ ದುಡಿಯೋರು ಇಲ್ಲಿಲ್ಲ, ಸಾಮಾನ್ಯರು ಇಲ್ಲಿಲ್ಲ. ಇವತ್ತು ಕೂಡ ಮಹಿಳೆಯರನ್ನ ಮಾಯೆ ಅಂತ ಕರೀತಕ್ಕಂಥವ್ರು, ದೇವಸ್ಥಾನಗಳಲ್ಲಿ ಮಹಿಳೆಯರಿಗೆ ಅವಕಾಶ ಕೊಡದೇ ಇರತಕ್ಕಂಥವ್ರು, ಇವತ್ತು ಕೂಡ ಮಹಿಳೆಯರನ್ನ ಎರಡನೇ ದರ್ಜೆಯಾಗಿ ಪ್ರಜೆಯಾಗಿ ನಡೆಸ್ಕೊಳ್ತಕ್ಕಂಥವ್ರು, ದಲಿತರನ್ನ ಇವತ್ತು ಉತ್ತರ ಹಿಂದೂಸ್ತಾನದಲ್ಲಿ ದಲಿತರ ಮೇಲೆ ಯಾವ ರೀತಿ ಎರಗ್ತಾ ಇವೆ ಅನ್ನೋದನ್ನ ನೀವು ನೋಡಿದ್ದೀರಿ. ಅವೆಲ್ಲವುಗಳ ನಿವಾರಣೆಗಾಗಿ ಕೆಲಸ ಮಾಡ್ರಿ, ಅಸ್ಪೃಶ್ಯತೆ ನಿವಾರಣೆಗಾಗಿ ಕೆಲಸ ಮಾಡ್ರಿ, ಸಮಾನತೆಗಾಗಿ ಕೆಲಸ ಮಾಡ್ರಿ. ಯಾರು ರಾಷ್ಟ್ರದ್ರೋಹಿ ಚಟುವಟಿಕೆಗಳು ಮಾಡ್ತಾರೆ, ರಾಷ್ಟ್ರದ್ರೋಹಿ ಕೆಲಸ ಅಥವಾ ಭಯೋತ್ಪಾದನೆ ಚಟುವಟಿಕೆ ಮಾಡ್ತಾರೆ ಅನ್ನೋ ಬಂಧಿಸ್ರಿ, ಕಾನೂನು ಅಡಿಯಲ್ಲಿ ಶಿಕ್ಷೆ ಕೊಡ್ರಿ. ಆದ್ರೆ ಇಡೀ ಭಯೋತ್ಪಾದನೆ ಒಂದು ಜನಾಂಗಕ್ಕೆ ಆರೋಪಿಸ್ತಕ್ಕಂಥದ್ದು, ಒಂದು ಧರ್ಮದವರಿಗೆ ಆರೋಪಿಸ್ತಕ್ಕಂಥದ್ದು ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ ಇಲ್ಲಿ? ನೀವೇನ್ ತಿಳ್ಕೊಂಡಿರಿ? ಹಿಂದುತ್ವವಾದಿಗಳೇ ಎಲ್ಲರೂ ಇದಾರೆ ಅಂತ ತಿಳ್ಕೊಬೇಡ್ರೆ. ಈ ದೇಶ ಜಾತ್ಯತೀತ, ಧರ್ಮ ನಿರಪೇಕ್ಷ, ಕೋಮು ಸೌಹಾರ್ದತೆ, ಪರಸ್ಪರ ಸಮನ್ವಯ ಸಾಧಿಸ್ತಿರ್ತಕ್ಕಂಥ ದೇಶ. ಈ ದೇಶದಲ್ಲಿ ಈ ರೀತಿಯಾದ ಹಿಂಸಾ ರಭಸಮತಿಗಳಿಗೆ ಅವಕಾಶ ಕೊಡಬಾರದು ಅಂತೇಳಿ ಜಿಲ್ಲಾಡಳಿತಕ್ಕೆ ನಾವು ವಿನಂತಿ ಮಾಡ್ಕೊಳ್ತೀವಿ. ಪಥಸಂಚಲನಕ್ಕೆ ಅವಕಾಶ ಕೊಡಬೇಡಿ ದಯವಿಟ್ಟು. ಕೋರ್ಟಿಗೆ ಕೂಡ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ವಾತಾವರಣ ಸರಿಯಿಲ್ಲ, ಅತ್ಯಂತ ತುರುಸಿನ ವಾತಾವರಣ ಇದೆ, ದ್ವೇಷಮಯವಾದ ವಾತಾವರಣ ಇದೆ, ಜನರ ನಡುವೆ ಒಂದು ಭಯ ಇದೆ. ಆ ಭಯ ನಿವಾರಣೆ ಮಾಡಬೇಕು ಅಂದ್ರೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವ ದಿಶೆಯಲ್ಲಿ ಕೋರ್ಟ್ ಆದ್ರೂ ಕೂಡ, ಜಿಲ್ಲಾಡಳಿತ ಕೂಡ ಮತ್ತು ನಾವು ನಾಗರಿಕರು ಕೂಡ ಸ್ವತಃ ಸಹಕಾರದಿಂದ ನಾವೆಲ್ಲರೂ ಕೂಡಿ ಬದುಕಬೇಕು ಅನ್ನುವಂಥ ಸಂದೇಶವನ್ನ ಕರ್ನಾಟಕ ಸೌಹಾರ್ದ ವೇದಿಕೆ ಹೇಳ್ತದೆ.